ನಮಸ್ತೆ ಸ್ನೇಹಿತರೆ, ಇವತ್ತು ದ್ವಾದಶಿ ಗೋವತ್ಸ ದ್ವಾದಶಿಯ ಬಗ್ಗೆ ಹೇಗೆ ಪೂಜೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಪೌರಾಣಿಕ ಹಿನ್ನೆಲೆಯೂ ಕೂಡ ಇದೆ. ನಂದಿನಿ ಅಂದರೆ ಇದು ಗೋವತ್ಸ ದೇವತೆ ಅಂದರೆ ನಂದಿನಿ ವ್ರತ ಅಂತಲೂ ಕರಿತೀವಿ. ನಂದಿನಿ ಹಸು ಕಾಮಧೇನುವಿನ ಮಗಳು. ಈ ಕಾಮಧೇನುವಿನಲ್ಲಿ ಪಾದಗಳಲ್ಲಿ ಪವಿತ್ರ ತೀರ್ಥಗಳು, ದೇಹದಲ್ಲಿ ದೇವತೆಗಳು, ಉಸಿರಿನಲ್ಲಿ ವೇದಗಳು ನೆಲೆಸಿವೆ ಅಂತ ಒಂದು ನಂಬಿಕೆ ಇದೆ. ಈ ಪೂಜೆ ಮಾಡೋದ್ರಿಂದ ಕೃಷಿ ಸಂಪತ್ತು, ಸಂತಾನ ಕ್ಷೇಮ, ಧನಲಾಭ, ಕುಟುಂಬದ ಒಗ್ಗಟ್ಟು ಮತ್ತು ಪಾಪ ಪರಿಹಾರಗಳಾಗುತ್ತವೆ ಅಂಥೇಳಿ ಒಂದು ನಂಬಿಕೆ ಇದೆ. ಆದ್ದರಿಂದ ಭಕ್ತಿಯಿಂದ ಈ ಗೋವತ್ಸ ದ್ವಾದಶಿಯನ್ನು ಮಾಡೋಣ. ಗೋಮಯಂ ವಾಸನಂ ವಿಷ್ಣು ಅಂತಲೂ ಹೇಳ್ತಾರೆ. ಆ ಹಸು ಮಲದಲ್ಲೂ ಕೂಡ ವಿಷ್ಣುವಿನ ಶಕ್ತಿ ಇದೆ. ಗೋಮಾತೆಯ ಹಾಲು, ಗೋಮೂತ್ರ, ಗೋಮಯ ಇವುಗಳೆಲ್ಲ ಪವಿತ್ರ ಪಂಚಗವ್ಯಗಳು ಪೂಜೆಗಳಲ್ಲಿ ಉಪಯೋಗಿಸ್ತೀವಿ. ಅಂಥ ಮಹತ್ವವಾದ ಗೋಮಾತೆಯನ್ನು ಅಂದರೆ ಗೋವನ್ನು ಇವತ್ತು ನಾವು ಪೂಜೆ ಮಾಡೋದ್ರಿಂದ ನಮ್ಮ ಎಲ್ಲ ಕಷ್ಟಗಳು ದೂರ ಆಗುತ್ತೆ. ಆಮೇಲೆ ಇದರಲ್ಲಿ ಎಲ್ಲ ದೇವತೆಗಳ ವಾಸಸ್ಥಾನ ಇರೋದ್ರಿಂದ ನಾವು ಎಲ್ಲ ದೇವರುಗಳನ್ನು ಒಟ್ಟಿಗೆ ಪೂಜೆ ಮಾಡಿರುವಂಥ ಫಲಗಳು ಸಿಗುತ್ತವೆ ಅಂತ ಒಂದು ನಂಬಿಕೆ ಇದೆ. ಆದ್ದರಿಂದ ಈ ಗೋವತ್ಸ ದ್ವಾದಶಿ, ಈ ಗೋವತ್ಸವನ್ನು ಹೇಗೆ ಪೂಜೆ ಮಾಡೋದು ಅಂತ ಇವತ್ತು ನೋಡೋಣ. ಮೊದಲಿಗೆ ಇದಕ್ಕೆ ಸಿದ್ಧತೆಗಳನ್ನು ನಿನ್ನೆಯೇ ಮಾಡಿಕೊಂಡ್ರೆ ಒಳ್ಳೆಯದು. ಆರತಿ, ಆಮೇಲೆ ಅರಿಶಿನ, ಕುಂಕುಮ, ಅಕ್ಷತೆಗಳನ್ನು ಎಲ್ಲನೂ ನಿನ್ನೆ ತಯಾರು ಮಾಡ್ಕೋಬೋದು. ಇಲ್ಲ ಬೆಳಗ್ಗೆ ಮಾಡ್ಕೋಬೇಕು ಅನ್ನೋರು ಬೆಳಗ್ಗೆ ಬೇಗ ಎದ್ದು ಶುದ್ಧ ಸ್ನಾನ ಮಾಡಿ ಶುದ್ಧವಾದ ವಸ್ತ್ರಗಳನ್ನು ಹಾಕಿ ಪೂಜೆ, ಮನೆ ಮೊದಲು ಮನೆ ದೇವರನ್ನು ಪೂಜೆ ಮಾಡಿ ಆ ನಂತರ ಹಸುವಿನ ರಂಗೋಲಿಯನ್ನು ಬಿಡಿಸ್ಬೇಕು. ನಾನು ಹೇಗೆ ಬಿಡಿಸ್ಬೇಕು ಅಂತ ಚುಕ್ಕಿ ಇಟ್ಟು ತೋರಿಸಿದ್ದೀನಿ. ಅದೇ ಥರನಾಗಿ ಹಸುವಿನ ಒಂದು ಹಸು ಕರು ಸಮೇತ ರಂಗೋಲಿಯನ್ನು ಬಿಡಿಸ್ಕೊಂಡು ಆನಂತರ ಒಂದು ತಾಮ್ರದ ತಟ್ಟೆಯನ್ನು ತಗೊಳ್ಬೇಕು. ತಾಮ್ರದ ತಟ್ಟೆಗೆ ಅಕ್ಷತೆ, ಹೂವು ಅದೆಲ್ಲ ಹಾಕಿ ನಿಮ್ಮ ಮನೆಯಲ್ಲಿರೋ ಹಸುವಿನ ಮೂರ್ತಿ, ತಾಮ್ರದ್ದಾಗಿರ್ಬೋದು, ಬೆಳ್ಳಿಯದಾಗಿರ್ಬೋದು, ಪಿಂಗಾಣಿದಾಗ್ಬೋದು, ಯಾವುದಾದ್ರೂ ಆಗಿರ್ಬೋದು, ಆ ಮೂರ್ತಿಯನ್ನು ತಾಮ್ರದ ತಟ್ಟೆಯಲ್ಲಿ ಇಟ್ಟು ಅದಕ್ಕೆ ಮೊದಲು ಸಂಕಲ್ಪ ಮಾಡು, ಶುದ್ಧ ಮಾಡಿಕೊಂಡು ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಯಾವ ರೀತಿ ಮಾಡ್ಕೋಬೇಕು ಅಂತಂದರೆ ಗಂಡಸರಿಗೂ ಹೆಂಗಸರಿಗೂ ಬೇರೆ ಬೇರೆಯಾದ ಸಂಕಲ್ಪಗಳಿರುತ್ತವೆ. ನಾನು ಇವತ್ತು ಮಾಡ್ತಿರೋದ್ರಿಂದ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಮಮೋಪಾತ ಸಮಸ್ತ ದುರಿತ ಕ್ಷಯದ್ವಾರ ಶ್ರೀ ಪರಮೇಶ್ವರ ಪಿತ್ಯರ್ಥಂ ಶುಭಾಭ್ಯಾಂ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮನ ದ್ವಿತೀಯ ಪ್ರಹಾರ್ತೆ ಶ್ವೇತವರಾಹ ಕಲ್ಪೆ ವೈವತ್ಸ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದೀಪೆ ಭರತವರ್ಷೆ ಭರತಖಂಡೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಚಂದ್ರಮಾನೇನ ಪ್ರಭಾವಾದಿ ಷಷ್ಠಿ ಸಂವತ್ಸರಂ ವಿಕ್ರಮ ಸಂವತ್ಸರೆ ದಕ್ಷಿಣಾಯನೆ ಶರದೃತೆ ಆಶ್ವಯುಜ ಮಾಸೆ ಕೃಷ್ಣಪಕ್ಷೆ ದ್ವಾದಶೆ ತಿಥೆ ವಾಸರಯುಕ್ತಾಯಾಂ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯ ಶುಭತಿಥೋ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಚತುರ್ವಿಧ ಫಲಪುರುಷಾರ್ಥಂ ಸಿದ್ಧ್ಯರ್ಥಂ ಕಾಮ್ಯಾರ್ಥ ಸಿದ್ಧ್ಯರ್ಥಂ ಪುತ್ರ ಪೌತ್ರಾಭಿವೃದ್ಧ್ಯರ್ಥಂ ಸಕಲ ದುರಿತೋಪ ಶಾಂತಿದ್ವಾರ ಸಮಸ್ತ ಮಂಗಳಾರ್ಥಂ ವರ್ಷೇ ವರ್ಷೇ ಕರ್ತವ್ಯ ಏತದ್ವರ್ಷ ಪ್ರಯುಕ್ತಂ ಗೋವತ್ಸ ದೇವತಾ ಮುದ್ದೇಶ್ಯ ಕಾಮಧೇನು ದೇವತಾ ಪ್ರೀತ್ಯರ್ಥಂ ಪೂಜಾ ಕರಿಷ್ಯೆ ಅಂತ ಹೇಳ್ಕೊಂಡು ಸಂಕಲ್ಪ ಮಾಡಿಕೊಂಡು ಇದನ್ನು ಕಂಪ್ಲೀಟಾಗಿ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಡ್ತೀನಿ, ಅದು ಹೋಗಿ ಚೆಕ್ ಮಾಡಿಕೊಂಡು ಈ ಸಂಕಲ್ಪ ಮಾಡಿಕೊಂಡು ಕಾಮಧೇನುವಿಗೆ ನೀವು ರಂಗೋಲಿ ಬಿಡಿಸಿರೋ ರಂಗೋಲಿಗೆ ಪೂಜೆ ಮಾಡ್ತೀನಿ ಅಂದರೆ ವಿಭೂತಿ, ಅರಿಶಿನ, ಕುಂಕುಮ, ಅಕ್ಷತೆ ಹಾಕಿ ಪೂಜೆ ಮಾಡಿ. ಇಲ್ಲ ವಿಗ್ರಹಕ್ಕೆ ಪೂಜೆ ಮಾಡ್ತೀನಿ ಅಂದರೆ ಸೇಮ್ ಅದೇ ರೀತಿ ಅರಿಶಿನ, ಕುಂಕುಮ, ಆಮೇಲೆ ಅಕ್ಷತೆಗಳನ್ನು ಹಾಕಿ ಪೂಜೆ ಮಾಡಿ 18 + 2 ಗೆಜ್ಜೆ ವಸ್ತ್ರಗಳನ್ನು ಹಾಕ್ಬೋದು. ಇಲ್ಲ ಗೆಜ್ಜೆ ವಸ್ತ್ರನೂ ಹಾಕಬೇಕು. ಅದ್ರ ಜೊತೆಗೆ ನೀವು ನಿಮ್ಮ ಮನೆಯಲ್ಲಿ ಪದ್ಧತಿ ಇದ್ದರೆ ಜಂಪರ್ ಬ್ಲೌಸ್ ಪೀಸು ಅಥವಾ ಸೀರೆಗಳನ್ನು ಕೂಡ ಆ ಗೋವಿಗೆ ಹಾಕ್ಬೋದು. ಉಡಿ ತುಂಬೋದು ಅಂದರೆ ಅರಿಶಿನ ಬೇರು, ಅಡಿಕೆ, ವೀಳ್ಯದೆಲೆ, ಅಕ್ಕಿ, ನೆನೆಗಡಲೆ ಇದನ್ನು ಕೂಡ ಉಡಿ ಕೂಡ ತುಂಬೋದು. ಈ ರೀತಿ ನೀವು ಯಾವ ರೀತಿ ಪದ್ಧತಿಗಳ ಮನೆಯಲ್ಲಿರುತ್ತೋ ಆ ರೀತಿ ಅದನ್ನು ಮಾಡಿಕೊಂಡು ಅದಾದಮೇಲೆ ದೀಪ ಹಚ್ಕೊಂಡು ಆರತಿ ಹಚ್ಚಿ, ತುಪ್ಪ ದೀಪ ಹಚ್ಚಿ, ಕರ್ಪೂರ ಧೂಪ ದೀಪಗಳಿಂದ ದೇವರನ್ನ ಪೂಜೆ ಮಾಡಬೇಕು. ಪೂಜೆ ಮಾಡಬೇಕು. ಕೆಲವು ಮಂತ್ರಗಳನ್ನು ನಾನು ಕೊಟ್ಟಿದ್ದೀನಿ, ಅದನ್ನು ಹೇಳ್ಕೊಳ್ತಾ ಪೂಜೆ ಮಾಡಿ. ಅದಾದಮೇಲೆ ಗೋಗ್ರಾಸವನ್ನು ಕೊಡಬೇಕು. ಗೋಗ್ರಾಸವನ್ನು ಹೇಗೆ ಕೊಡಬೇಕು ಅಂದರೆ, ನಾವು ಯಾವುದೇ ಪೂಜೆ ಮಾಡಬೇಕಾದ್ರೆ ಅದರಲ್ಲಿ ಹಸುವಿಗೆ ನಾವು ಪೂಜೆ ಮಾಡಬೇಕಾದ್ರೆ ಗೋಗ್ರಾಸವನ್ನು ಕೊಡಬೇಕು. ಅದಕ್ಕಿಂತ ಮುಂಚೆ ನಾವು ಯಾವುದೋ ಪೂಜೆ ಮಾಡಬೇಕಾದ್ರೆ, ಅಂದರೆ ಗೋಮಾತೆಯನ್ನು ಪೂಜೆ ಮಾಡಬೇಕಾದ್ರೆ ನಮೋ ದೇವೇ ಮಹಾದೇವೇ ಸರ್ವ ಸುತೇ ನಮೋ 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 ಗೋಮಾತೆ ತ್ವಂ ಹಿ ಲೋಕಾನಾಂ ಪಾವನಿ ಪಾಪನಾಶಿನಿ ಅಂತ ಹೇಳ್ತಾ ಪೂಜೆಯನ್ನು ಸ್ಟಾರ್ಟ್ ಮಾಡಿರ್ತೀವಿ. ಅದ್ರ ಜೊತೆಗೆ ನಾವು ಹೇಗೆ ಪೂಜೆ ಮಾಡಬೇಕು, ಹೇಗೆ ಗೋಗ್ರಾಸವನ್ನು ಹೇಗೆ ಕೊಡಬೇಕು. ಗೋಗ್ರಾಸ ಅಂತಂದರೆ ಹಸಿರು ಹುಲ್ಲು, ಬೆಲ್ಲು, ಹಾಲ, ಅಕ್ಕಿ ಮಿಶ್ರಣ ಗೋಮಾತೆಯನ್ನು ಸಮರ್ಪಣೆ ಮಾಡಬೇಕು. ನೀವು ಮೂರ್ತಿಗೆ ಪೂಜೆ ಮಾಡ್ತಿದ್ರೆ ಈ ರೀತಿ ಅಕ್ಕಿ ಮತ್ತು ಬೆಲ್ಲನ ಕೊಡಿ. ಇಲ್ಲ ನಾವು ಆಕಳಿಗೆ ಅಥವಾ ಕರುವಿಗೆ ಪೂಜೆ ಮಾಡ್ತೀವಿ ಅಂತ ಅನ್ನೋದಾದರೆ ಹುಲ್ಲು, ಗೋಧಿ, ಅಕ್ಕಿ, ಬೆಲ್ಲಗಳನ್ನು ಕೊಟ್ಟರೆ ಒಳ್ಳೆಯದು. ಆಕಳಿಗೆ ಮನೆ ಸುತ್ತಮುತ್ತ ಎಲ್ಲಾದರೂ ಆಕಳಿದ್ರೆ ಹೋಗಿ ಪೂಜೆ ಮಾಡಿ ಈ ರೀತಿ ಕೊಟ್ಟರು ತುಂಬ ಶ್ರೇಷ್ಠ. ಇಲ್ಲ ಅನ್ನೋರು ಮನೆಯಲ್ಲೇ ಮಾಡ್ಬೋದು. ಗೋಗ್ರಾಸವನ್ನು ಅಕ್ಕಿ ಮತ್ತು ಬೆಲ್ಲವನ್ನು ಆಕಳಿಗೆ ನೈವೇದ್ಯ ಮಾಡಬೇಕು. ಅದು ಗೋಗ್ರಾಸ ಸಮರ್ಪಣೆ ಅಂತ ಹೇಳ್ತೀವಿ. ಅದನ್ನು ಕೊಡುವಾಗ ಗೋಮಾತಾ ತ್ವಾಂ ನಮಸ್ಯಾಮಿ ಪಾಪಂ ಶಮಯ ಮೇ ಸದಾ ಗ್ರಾಸಂ ಮೇ ಪ್ರತಿಗ್ರಹಿಸ್ನುವ ಪಿತ್ರಾ ಭವತ ಮೇ ಸದಾ ಅಂತ ಹೇಳಿ, ಓ ಗೋಮಾತೆ ನಿನಗೆ ನಮಸ್ಕಾರ, ನಾನು ನೀಡುವ ಈ ಆಹಾರವನ್ನು ಸ್ವೀಕರಿಸಿ ಸದಾ ಪ್ರಸನ್ನನಾಗಿರು ಅಂತ ಹೇಳ್ತಾ ಈ ಗೋಗ್ರಾಸವನ್ನು ಕೊಡಬೇಕು. ಕೊಟ್ಟಾದಮೇಲೆ ಒಂದು ನಿಮ್ಮ ಬಲಗೈಯಲ್ಲಿ ಅಕ್ಷತೆನ ಹಿಡಿದು ನಿಮ್ಮ ಸಂಕಲ್ಪ, ಯಾವ ಕಾರಣಕ್ಕಾಗಿ ನೀವು ಪೂಜೆ ಮಾಡ್ತಿದ್ದೀರಾ ಅನ್ನೋದನ್ನು ಆ ತಾಯಿಗೆ ನೀವು ಸಂಕಲ್ಪ ಮಾಡಿಕೊಂಡು ಅದಾದ ಮೇಲೆ ಅವಳಿಗೆ ಅರ್ಘ್ಯವನ್ನು ಸಮರ್ಪಣೆ ಮಾಡಬೇಕು. ಅರ್ಘ್ಯವನ್ನು ಅಂದರೆ ಒಂದು ನಿಮ್ಮ ಕೈಯಲ್ಲಿ ಅರಿಶಿನ, ಕುಂಕುಮ, ಆಮೇಲೆ ಅಕ್ಷತೆ, ಹೂವು, ಅಡಿಕೆ ಇಟ್ಕೊಂಡು 3 ಸಾರಿ ನೀರನ್ನು ಹಾಕ್ಕೊಂಡು ಆಕಳ ಪಾದಗಳಿಗೆ, ಅಥವಾ ನೀವು ರಂಗೋಲಿಗೆ ಮಾಡ್ತಿದ್ರೆ ರಂಗೋಲಿ ಹತ್ತಿರ ಒಂದು ಸಣ್ಣ ಪ್ಲೇಟನ್ನು ಇಟ್ಕೊಂಡು ಅದಕ್ಕೆ ನೀವು ಅರ್ಘ್ಯವನ್ನು ಕೊಡಬೇಕು. ಹಾಕ್ಕೊಂಡು ಕೈಯಲ್ಲಿ ಹಾಕ್ಕೊಂಡು ಓ ನಮೋ ಗೋಮಾತಾ ದೇವೇ ಲೋಕತ್ರಯ ಹಿತಾಯ ನಮಃ ಅರ್ಘ್ಯಮಿದಂ ಸಮರ್ಪಯಾಮಿ ಭಕ್ತ್ಯಾ ಪಿತ್ರಾ ನಮೋಸ್ತುತೆ ಅಂಥೇಳಿ ಅರ್ಘ್ಯವನ್ನು ಅವಳಿಗೆ ಸಮರ್ಪಣೆ ಮಾಡಬೇಕು. ಇದೇ ರೀತಿಯಾಗಿ ಅರ್ಘ್ಯ ಸಮರ್ಪಣೆಯನ್ನು ಮಾಡಿದಾದ ಮೇಲೆ ಅವಳಿಗೆ ನಮಸ್ಕಾರ ಮಾಡಬೇಕು. ನಮಸ್ಕಾರ ಮಾಡಿ ಆರತಿಯನ್ನು ಮಾಡಬೇಕು ಅವಳಿಗೆ. ಗೋಮಾತಾ ಕೃಪಾಯ ನಿತ್ಯಂ ಸುಖ ಶಾಂತಿ ಪ್ರದಾಯಿನಿ ನಮೋಸ್ತುತೆ ನಮಸ್ತೋಕ್ತೆ ಭಕ್ತಾಂ ಪೂಜಾಂ ಗ್ರಹಿಷ್ಯಿ ಅಂತ ಹೇಳಿ ಅವಳಿಗೆ ಆರತಿಯನ್ನು ಮಾಡಿ ಅವಳಿಗೆ ಗೋಮಾತೆ ಸುತ್ತ 3 ಪ್ರದಕ್ಷಿಣೆ ಮಾಡಿ ಅಥವಾ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡಿದರೆ ಕಂಪ್ಲೀಟ್ ಈ ವ್ರತವನ್ನು ಮಾಡಿರೋ ಫಲ ನಮಗೆ ಸಿಗುತ್ತದೆ. ಇದೇ ರೀತಿಯಾಗಿ ಮಾಡಿ ಕೆಲವು ಮಂತ್ರಗಳನ್ನು ನಾನು ಏನಾದರೂ ತಪ್ಪುಗಳು ಹೇಳಿದರೆ ಅದನ್ನು ಸರಿ ಮಾಡ್ಕೊಳ್ಳಿ. ಆಮೇಲೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಅದನ್ನು ಕೂಡ ನೀವು ಹೋಗಿ ಚೆಕ್ ಮಾಡಿಕೊಂಡು ಅದೇ ರೀತಿಯಾಗಿ ಈ ಪೂಜೆಯನ್ನು ಮಾಡಿ ಎಲ್ಲರಿಗೂ ಮಂಗಳವನ್ನು ಉಂಟು ಮಾಡಲಿ. ಧನ್ಯವಾದಗಳು.